ಹಗ್ಗ ಅವನವನ ಈ ಗೋಂಡಿ ಕೆಲಸ ಅಂದ್ರ ಮಾಡಿ ಮಾಡಿ ಅಣ್ಣ ಕಾಲನ್ನ ಲಡ್ಡೆ ಸತ್ತೋಗ್ಯಾವ್ರಿ. ಹಿಂಗಾದ್ರ ಮುಂದೆ ಹೆಂಗಂತೀನ್ರಿ? ಅಲ್ರಿ, ಮದ್ವಿ ಮಾಡ್ಕೊಂಡ ಜೀವನ ಸಾಗಿಸ್ಬೇಕಂತ ಹೇಳಿ ಒಂದ್ ನಿರ್ಧಾರ ಮಾಡೇನಿ. ಒಂದ್ ಮುದ್ದಾದ ಒಂದ್ ಹುಡುಗಿನ ಮುಂದೆ ಬರಾಕ್ ತಯಾರಿಲ್ರಿ. ಹೋಲ್ರಿ, ಮದ್ವಿ ಆಗಿ ನಮ್ಮ ಹಣೆಬಾರ್ದಾಗ ಬರಮ್ಮ ಬರ್ದಿಲ್ಲ ಅಂತೇನ್ರಿ. ಒಟ್ಟಾರ ಒಂದ ಓ ಅಲ್ಲಿ ಒಂದ್ ಯಾವ್ದೋ ಬಣ್ಣದ ಬರಂಗ್ ಬರತಿ, ಬರ್ಲೆ ಬರ್ಲೆ ಆಕೆ ಜೋಡ ಒಂದಾಗ
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗೆ ಬಾ ಗೆಳತಿ ಹೊರಗೆ ಬಾ, ನಾಷ್ಟ ಸಾಕೊಂಡು ಪಿಕ್ಚರ್ ನೀರ ಫೋನ ಸಿಕ್ಕಿಲ್ಲ, ಹೊರಗೆ ಬಾ ಗೆಳತಿ ಹೊರಗೆ ಬಾ, ಫೋನ್ ನಿನಗ ಹಚ್ಚಿ ಹಚ್ಚಿ ಸಾಕಾಗತ್ತಲ್ಲ, ಹೊರಗೆ ಬಾ ಗೆಳತಿ ಹೊರಗೆ ಬಾ, ಒಳಗಿದ್ದಾಗ ನಿನ್ನ ಫೋನ್ ಮುಗಿತಲ್ಲ, ಹೊರಗೆ ಬಾ ಗೆಳತಿ ಹೊರಗೆ ಬಾ, ಹೊರಗೆ ಬಾ ಮಾರಿ ತೋರಿಸ.
ರೀ ಸ್ವಲ್ಪ ದಾರಿ ಬಿಡ್ತೀರೇನ್ರಿ?
ಬಾರ ನನ್ನ ಬೋರಂಗಿ,
ಯಾಕ ಬಿರ್ಲಾ, ಯಾಕ ಬೋರಂಗಿರಂಗಿ ಅನ್ನತ್ತಲ್ಲ, ಯಾಕ ಹೆಂಗೈತ್ ನಿನ್ನ ಮೈಗೆ?
ನನ್ನ ಮೈ ಒಂದ್ ನಮ್ಮನಿ ಜುಮು ಜುಮು ಅನ್ನಾಕ ಕುಂತತ್ತೆ ಪುಟ್ಟಿ.
ಯಾಕ ಬಿರ್ಲಾ ಬೋರಂಗಿ ರಾಣಿ ಅಂತ ಬಾಳ್ ಬಾಳ ಹೊಗಳಾಕತ್ತೀಯಲ್ಲ?
ನನ್ನ ಮದುವೆ ಆಗೋ ಹುಡುಗಿ ಅನ್ನದ ಮತ್ತ್ಯಾರ್ಗನ್ಲಿ?
ಏನಂದಿ? ನಾನು ನಿನ್ನ ಲಗ್ನ ಆಗ್ಬೇಕ?
ನನ್ನ ಹುಡುಗಿ ಬಿಟ್ಟ ಮತ್ತ್ಯಾರ್ಗನ್ಲಿ ಪುಟ್ಟಿ?
ಯವಿ ಯವಿ ಯವಿ, ಇವ ಬಾಳ ಸುಂದರ ಅದನ, ಇವನ್ನ ಲಗ್ನ ಆಗ್ಬೇಕು.
ಏ ಹುಡುಗಿ, ನಾನು ಏನು ಕಮ್ಮಿ ಆಗೈತೆ ಅಂತ ಏನು ರೂಪ್ ಇಲ್ಲೋ ಮೌನ ಇಲ್ಲ ಏನಿಲ್ಲ ಹೇಳ ಹುಡುಗಿ.
ನಿನಗೆಲ್ಲ ಐತಿ, ಆದ್ರ ಒಂದ ಒಂದಿಲ್ಲ.
ಏ ಪುಟ್ಟಿ, ಒಂದಿಲ್ಲ ಅನ್ನಕ್ ಹೋಗ್ಬೇಡ, ಯಾಕಂದ್ರೆ ಇಲ್ಲಿ ಕುಂತ್ ಮಂದಿ ಅಂತಾರ ಏನಿಲ್ಲ ಒಂದಿಲ್ಲ ಅಂತೇಳ. ಏನಿಲ್ಲ ಹೇಳ ಪುಟ್ಟಿ.
ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಿನ್ನ ಕಡೆ ಆಸ್ತಿ ಇಲ್ಲ ಅಂದೆ.
ಏ ಪುಟ್ಟಿ, ಹುಟ್ಟಿದ ಊರಾಗ ಸುಟ್ಟ ಸುಡಾಡಷ್ಟು ಆಸೆ ಐತಿ ನಂದ.
ಅದನ್ನೆಲ್ಲ ಬಿಟ್ಟು ಯಾಕೆ ಮತ್ತೆ ಇಲ್ಲಿ ಸಾಯಾಕ ಬಂದಿ?
ಏ ಪುಟ್ಟಿ, ನನಗ ನಮ್ಮ ಅಪ್ಪಾಗ ಒಂದ್ ದೊಡ್ಡ ಜಗಳ ಆತ್, ಅದಕ್ಕಾಗಿ ಬಿಟ್ಟು ಬಂದೆ ನೋಡ.
ಯಾದ್ರ ಸಂಬಂಧ ಆತು ಜಗಳದ?
ಕಾಸ ಕಾಸ ನಮ್ಮ ಅತ್ತಿ ಮಗಳ ಸಲುವಾಗಿ ಬಿಟ್ಟು ಬಂದೆ ನೋಡ.
ಕಾಸ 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 ನಿಮ್ಮ ಅತ್ತಿ ಮಗಳ ಸಂಬಂಧ ಯಾಕಾತ?
ನಮ್ಮ ಅತ್ತಿ ಮಗಳ ಅಂದ್ರ ಮದುವೆ ಆಗಂತ ಗಂಟೆ ಬಂದ್ರ ಅದಕ್ಕಾಗಿ ಬ್ಯಾಡ ಅಂತೇಳಿ ಬಿಟ್ಟು ಬಂದೆ ನೋಡ ಪುಟ್ಟಿ.
ಮತ್ತ ಆಗ್ಬೇಕಿಲ್ಲ, ಮದ್ವೆ ಆಕಿ 3 ಗಂಟೆ ಹಾಕ್ಬೇಕಿಲ್ಲ.
ಅಕ್ಕಿದ ದ್ವಾಡದಿತ್ತು, ಅದಕ್ಕಾಗಿ ಒಲ್ಲೆ ಪುಟ್ಟಿ.
ಏಯ್ ಏನದ ದಾಡ್ದಿರುದು?
ಅದ ನಾ ಪುಟ್ಟಿ ಬಾಯಿ ಬಾಳ ದೊಡ್ಡದಿತ್ತ ತಂದೆ.
ಏ ನೀ ಏನಾರ ಬಾಯಿ ಕೂಡ ಮಾಡ್ತೇನ?
ಏ ಪುಟ್ಟಿ, ಏನದ ಮಾಡುದ?
ಸಂಸಾರ ಸಂಸಾರ ಮಾಡ್ತೇನ, ಸುಮ್ನೆ ಆಕಿನ ಮದುವೆ ಆಗ್ಬಿಡ್ಬೇಕು ಇಲ್ಲಿನ.
ಬಂಡ ಚಿಂತಿ ಅಂತ ಹುಡುಗಿನ ಬೆಟ್ಟ ಸಾಕ್ ಸೊಟ್ಟ ಮೂಗಿನ ಹೆಣ್ಣಿನ ನಾ ಮದ್ವೆ ಆಗ್ಬೇಕ?
ಎಲ್ಲದಳಕಿ ನೀನು ಬಣ್ಣದ ಚಿಟ್ಟಿ.
ನೀನ ನನ್ನ ಬಣ್ಣದ ಚಿಟ್ಟಿ ಬೋರಂಗ್ಯ.
ನಾನಾ ಬಣ್ಣದ ಚಿಟ್ಟಿ?
ಹೌದಾ, ನನ್ನ ಬಾವಿನ ಮಡ್ದಿ.
ನೋಡ್ ಬಿರ್ಲ, ನನಗ 2 ದಿವಸ ಟೈಮ್ ಕೊಡು, ಆಮೇಲೆ ವಿಚಾರ ಮಾಡಿ ನಾ ಹೇಳ್ತೀನಿ.
ಏ ಪುಟ್ಟಿ, 2 ದಿನ ಯಾಕ, 2 ವರ್ಷ ತಗೋ, ಆದ್ರ ನನ್ನ ಮದ್ವೆ ಆಗ್ಬೇಕು ನೋಡ ನೀ.
ಆಯ್ತು, ನಾ ಇನ್ನ ಬರಲ್ಲಿ. ಏನ್ ಸೊಗಸು ಮಾಡಲಿ ಹೇಳ ಪುಟ್ಟ.
ಏ ಪುಟ್ಟಿ, ಹೋಗುದ ಹೊಕ್ಕಿ ಒಂದ್ ಕಮ್ಮದ ಒಂದು ಸಾಂಗ್ ಹೋಗಲ್ಲ.
ಹಾ. ಹಾ, ನಿನಗೆ ಯಾಕೆ ನೋಯಿಸ್ಲಿ, ನಿಂಗ ಮಜಾ ಮಾಡಿಸೇ ಬರಸ್ತೀನಿ ಬಾ.
ನನ್ನ ಮನದ ಗೆಳತಿ ಇಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದ ಯಾಕ ಮೊದಲ ದೇವರಾಣಿ. ನನ್ನ ರಾಣಿ ಅರಗಿನಿ, ನನ್ನ ರಾಣಿ ಅರಗಿನಿ, ನಿನ್ನ ಜಾತಿ ಐತಿ ಹಾಳ ರಾಣಿ. ನನ್ನ ಮನದ ಗೆಳತಿ ಇಂದು ನೀನ ರಾಣಿ, ಸುಳ್ಳ ಸುಳ್ಳ ಮಾಡಿದ ಯಾಕ ಮೊದಲ ದೇವರಾಣಿ. ಮೊದಲ ಮಾಡಿದಿ ಗೆಳತಿ, ಈಗ ಮರೆತ ಕುಂತಿ. ಹಗಲು ರಾತ್ರಿ ಗೆಳತಿ ನನಗ ನಿನ್ನ ಚಿಂತಿ. ಪ್ರೇಮ ಪಾಠವ ಕಲಿಸಿ ಮಾಡಿದಿ ಪರದೇಶಿ, ಬೇಕಂತ ನನ್ನ ಬಿಟ್ಟು ಗೆಳತಿ ಪುರಮಾಸಿ. ನನ್ನ ಜೀವ ಅಂತ ಅಂದಿ, ನನ್ನ ಉಸಿರ ಅಂತ ಅಂದಿ, ಜೀವಂತ ನನ್ನ ಪ್ರೀತಿ ನನ್ನ ಮನದ ಗೆಳತಿ ಎಂದು ನೀನ ರಾಣಿ. ಸುಳ್ಳ ಸುಳ್ಳ ಮಾಡಿದೀಯ ಮೊದಲ ದೇವರಾಣಿ.
ನನ್ನ ಮನದನ ಹಕ್ಕಿ ಹಾದಿ ನೀ ಕುಕ್ಕಿ, ಸಾಯುತ್ತಾನ ಇರ್ತೀನಂತ ನಂಬಿನಿ ನಾನಕ್ಕಿ. ಯಾರ ಮಾತ ಕೇಳಿ ದೂರ ಮಾಡಿದ ಮಳ್ಳಿ, ಬಿರುಗಾಯದ ಸಿಕ್ಕಾರಿದ ಹುಬ್ಬಿ ಬಳ್ಳಿ. ಮರಲಿ ಮರಗಿಸಿದೆಯ ನಿನ್ನ ಸಾಧಿಸಿದೆಯ, ಮರ ಮರಲಿ ಮರಗಿಸಿದೆಯ ನಿನ್ನ ಸಾಧಿಸಿದೆಯ, ಪ್ರೀತಿ ಹುಚ್ಚ ಹಿಡಿಸಿದ ನಿಂದ ನಂದು ಕಾಲದಲ್ಲಿ ಆರಂಭ, ಹೂಗಳು ಪ್ರೀತಿ ಜೊತೆಗೆ ಆರಂಭ. ಇದ್ದಲ್ಲಿ ಕರಗಿತ ಮುದದಿಯ ತಾವರೆ ಅರಳಿತು ಪ್ರೇಮದಿ.
ಆಯ್ತು, ಇನ್ನು ಹೋಗೋಣ ಬಾ ಒಳಗ.
ಏ ಹುಡುಗಿ, ಕಾಣತ್ತಿ ನನ್ನ ಬೋಲರ ನೋಡಕ ನೀ ನಾನಿ ಬಾರ.
ಹಾ ಹಾ.
ನನ್ನ ಬೋಲರ ಐತಿ ನನ್ನ ಬೋಲರ ನೋಡಕ ನೀ ಬಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹಿರಿಯಟ್ಟಿ ದುರ್ಗವನ ಅಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹಿರಿಹಟ್ಟಿ ದುರ್ಗವನ ಅಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಡಿ ನಿನ್ನ ಗಂಡ ಮದುವೆಯಾಗಿ ಹೊಂಟದಿ ಮಂಗಳರ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಿನ್ನ ಬಿಡುವುದಿಲ್ಲ.
ಕೊಡಚನ ಮಲಗಿ ಗೋಕಟ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಟ ಕರೆದಂತ ಬೆಳಗಾವಿ ಕುಂದ ತಿನಿಸಿದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ದಿವಸ ರಸನ ಕುಡಿಸಿದು ನೆನಪಿಲ್ಲ. ಉಪ್ಪರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿನಿಸಿದು ನೆನಪಿಲ್ಲ. ತಿನಿಸಿದನೆಲ್ಲ ಹಂಗತೆ ನಂತ ಕೊದರ ನನ್ನ ಗೆಳತಿ. ನೀ ಬಿಟ್ಟು ಹೋದ ನಿಂದ ವರ್ಷ ಏನ ರಾತ್ರಿ ನಿಂತ ನಿನ್ನ ಚಿಂತ ಹತ್ತಿಲ್ಲ ನಿದ್ದೆ. ಏನ ಹುಡುಗಿ ನನ್ನ ನಿನ್ನ ನಡೆ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪ ನಂಗಾರ ಮುಟ್ಟತನ ನಿನ್ನ ಬಿಡುವುದಿಲ್ಲ. ಕೊಳಚಂದ ಬರಿಸ್ಯಾರ ನಿನ್ನ ಹೆಸರು ಗೆಳತಿ ನಿಬ್ಬನದ ಗಾಡಿಗೆ. ಗೊತ್ತಿಂದ ಹೂವಂತ ಒಪ್ಪಗೊಂಡೆ ಮದುವೆಯ ಬಾಡಿಗೆ. ಕಣ್ಣರ ಬರಲೇ ನಿನ್ನ ಮದುವೆಗೆ ಗಾಡಿಯ ಮಾಬಡಿಗೆ. ಕಣ್ಣೀರ ಗಳಗಳ ಬಿತ್ತರು ಹೊಳಿತದೆ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಎಡಬರದಂಗ ಆಗೋಯ್ತು ಜೀವ. ಜೀವದಲ್ಲಿ ಗುಂಡ ನೋಡಿ ಹಿರಿಯದ ಈಗ ಹೊಡೆದಂಗ ಸಿಡಿಲ. ಲಾ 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 ಲಾ. ಲಾ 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 ಲಾ.
ಬಾ ಇನ್ನು ಹೋಗು ದನದಿ ಬಾ.
ಏ ಹುಡುಗಿ ನಿಂದ್ರಲ್ಲ. ಮಾಸ್ತರ, ಈ ಸರಿ ಆಗಲ್ಲ.